ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರಿ? ಹೋಪ್ ಎಲ್ಲರೂ ಆರಾಮದ್ರಿ ಅಂತ ಅಂದ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವು ಆರಾಮದಿ ನೋಡ್ರಿ. ನಿನ್ನೆ ವ್ಲಾಗ್ನ ನೋಡಿರೋರ್ಗಂತೂ ಗೊತ್ತಿರ್ತೈತಿ ನಾನೀಗ ಎಲ್ಲಿಗೆ ಬಂದೀನಿ, ಯಾಕೆ ಬಂದೀನಿ ಅನ್ನೋದು. ಬೆಳಗಾವಿಯಿಂದ ನಾನು, ಅನ್ವಿತಾ, ಅರವಿಂದ್ ಮೂರು ಮಂದಿನೂ ಬಂದ್ವಿ ಬದಾಮಿಗೆ. ನಾನು ಬದಾಮಿಗೆ ಬರೋದ್ರೊಳಗೆ ತಮ್ಮನೂ ಬಂದಿದ್ದ. ತಮ್ಮ ನನ್ನ ಕೈಯಾಗ ಬುತ್ತಿ ಕೊಟ್ಟು ಅನ್ವಿತಾ, ಅರವಿಂದನ ನಮ್ಮ ತವರೂರಿಗೆ ಕರ್ಕೊಂಡು ಹೋದ್ರು ನೋಡ್ರಿ. ನಾನು ಊರಿಗೇನು ಹೋಗಲಿಲ್ಲ, ಸೀದಾ ಈಗ ಗುಳದಗುಡ್ಡಕ್ಕೆ ಬಂದೀನಿ. ಸೊ ನೋಡ್ತಾ ಇರ್ಬೋದು, ಅಪ್ಪನೂ ಕಾಲ್ ಮಾಡಿ ಹೇಳಿದರು, ನೀನು ಊರಿಗೆಲ್ಲ ಹೋಗಬೇಡ, ಸೀದಾ ಗುಳದಗುಡ್ಡಕ್ಕೆ ಬಂದುಬಿಡು, ತಮ್ಮ ಬರ್ತಾನ ಬದಾಮಿಗೆ, ಬದಾಮಿಗೆ ಬಂದು ಹುಡುಗರನ್ನ ಅತ್ತಾಗ ಊರಿಗೆ ಕರ್ಕೊಂಡು ಹೋಗ್ತಾನ, ನೀನು ಇತ್ತಾಗ ಸೀದಾ ಬಂದುಬಿಡು ಅಂತಂದು ಹೇಳಿದ್ರು. ಸೊ ಹಂಗಾಗಿ ನಾನು ಡೈರೆಕ್ಟ್ ಈಗ ಬೆಳಗಾವಿಯಿಂದ ಗುಳದಗುಡ್ಡಕ್ಕನ ಬಂದು ನೋಡ್ರಿ. ಗುಳೇದಗುಡ್ಡ ಸರ್ಕಾರ ದವಾಖಾನೆ ಎದುರಿಗೆನ ಅದೀನಿ ಈಗ. ಸೊ ನೋಡ್ತಿರ್ಬೋದು, ಅವಾಗ ಇಲ್ಲಿ ಆಪ್ರೇಷನ್ ಆಗೈತಿ. ಸೊ ಹಾಗಾಗಿ ಅರ್ಜೆಂಟಾಗಿ ಇಲ್ಲಿಗೆ ಡೈರೆಕ್ಟ್ ಬರೋಂಗಾಯ್ತು. ಅಜ್ಜ ಬಂದನ?
ಅಜ್ಜ ಏನು ಮಾಡ್ತಾನ?
ಅಜ್ಜ ಅದಾನ?
ಇಲ್ಲಿಲ್ಲ.
ಯಾವಾಗ ಹೋಗ್ಯಾನ?
ನಿನ್ನೆ ಹೋಗ್ಯಾನ.
ಅಜ್ಜ ನಿನ್ನೆ ಹೋಗ್ಯಾನಂತ.
ಇವತ್ತು ಫೋನ್ ಹಚ್ಚಿದ್ನಾ, ಹೋಗ್ಲೇನು ಬೇಡ ಅಂತೇಳಿ, ಮತ್ತೆ ನೀನು ಹೋಗ್ತೀನಿ ಅಂದಲ್ಲ.
ಹ್ಞೂ ಹ್ಞೂ ಆಯ್ತಾ.
ಒಂದು ಡಿಸ್ಚಾರ್ಜ್ ಮಾಡ್ತಾರಂತ.
ಏನು ಇನ್ನು ಏನು ಡಿಸ್ಚಾರ್ಜ್ ಮಾಡ್ತಾರಮ್ಮ?
ಏನ ಅವ್ರಿಂದ ಏನು ಹೇಳ್ತಾರ?
ಇನ್ನೂ ಹೇಳಿಲ್ಲ ಅಂತ.
ಆಯ್ತಾ.
ಹ್ಞೂ, ಇವು ಕಾಲು ಅವೆಲ್ಲ ಸೇತ್ತವಂತ.
ಈಗ
ಹ್ಞೂ ಹ್ಞೂ.
ಆಸೆ ಅಂತ.
ಕಾಲು ಈ ತೊಡಿ ಸೇತ್ತಾವು ಅಂತಂದು ತ್ರಾಸ ಆಗೈತೆ ಆಕಿಗೆ.
ಕಾಯಿಲೆ.
ಈಗ ಇದು
ಇಲ್ಲಿ ಕೊಡ್ತೀನಿ ನೋಡಿಲ್ಲ ಅಮ್ಮನ ಕೈಯಾಗ.
ಭಾಳ ಹೋದಾರ ಹೊಟ್ಟಿ.
ಹೊಟ್ಯಾಗ ಮಾಡಿಲ್ಲ, ಇದ್ರಾಗ ಮಾಡ್ಯಾರ. ಅಮ್ಮನ ಕೈ ಕೊಡ್ತೀನಿ ನೋಡು.
ಅಲ್ಲ, ಓ ಆರಾಮದಿಯಪ್ಪ? ಓ ಆರಾಮದ. ಈ ಕಾಲು ಸತ್ತ ಅಂತಾಳ ಚಪ್ಪಿಲಿ.
ಕಾಲಂದ್ರ ಇಲ್ಲಿ.
ಚಪ್ಪಿ ಅದಾವ, ಆ ಚಪ್ಪಿಲಿದು ಸತ್ತ ಅಂತ. ಹಾಂ.
ಡಾಕ್ಟ್ರ್ ಹಂಗ ಹೇಳು ಹೋದ್ರು.
ಹೊಟ್ಟೆ ಐತಂತ ನಾ ಡಾಕ್ಟ್ರ್ ಬಂದ. ನೀ ಚಿಂತೆ ಮಾಡಬೇಡವ, ವಾ ಹೊಕ್ಕತಿ. ಹಂಗಾತ್ ಮುಕ್ಕೊಂಡಿರ್ತೀವಲ್ಲ, ಸೆತ್ತತಿ ಅದು. ಹಂಗಾತ ಒಂದ ತಾನು ಮುಕ್ಕೊಂಡಿರ್ತೀವಲ್ಲ, ಸೆತ್ತತಿ. ನೀ ಸುಮ್ಮನೆ ಇರೋ ಅಂತ.
ತಿರ್ಗ್ಸಿದ್ರೆ ಬರ್ತೈತಿ, ಕೈ ಉರಾಕಂತ. ಅಲ್ಲಿ ಬಸ್ ಸ್ಟ್ಯಾಂಡ್ನಾಗ ಅರವಿಂದ್ ಕೈಯಾಗ ಅಲ್ಲಿ ಬರಲೇ ಇಲ್ಲ.
ಗಾಯಿ ಬಿಸ್ದಾಗ
ಬರವಲ್ದೇನು, ಹೆಂಗೆ ಮಾಡೋದು? ಎಳ್ನೀರು ಕುಡಿತೀನ? ಹಾಂ, ಎಳ್ನೀರು ಕೊಡು, ಹಾಕ್ಕೊಡ್ತೀನಿ.
ಹಾಕ್ತೀನಿ ನಡಿ.
ಹಾಂ.
ಕುಡಿ.
ಸಾಕು ಸಾಕು ಸಾಕು.
ಕುಡಿ.
ಮುಚ್ಚದು.
ನಾ ಹೇಳರ್ವೇನು? ಇಲ್ಲ, ಅಜ್ಜಿ ತಾಕದೀನಿ. ಅಜ್ಜಿ ಕಡೆ. ಅಜ್ಜಿ ಮಾತಾಡಕ್ಕಾಗಲ್ಲ ಅಜ್ಜಿಗೆ. ಯಾವ ಅವ್ರೇನು ಮಾತಾಡ್ತಾನ?
ಹೊರಗೆ ಹೋಗ್ಬೇಡಪ್ಪ ನೀನು.
ಹೇಳೇ ಬಂದೀನಿ ಹೋಗು.
ಎಲ್ಲಿ ಹೊರಗೆ ಕಿರಿಕಿರಿತನ ಮಾಡಬೇಡ. ಅಕ್ಕ, ನೀವು ಎಲ್ಲಿ ಹೋಗ್ಬೇಡ್ರಿ, ಹೇಳ್ತೀನಿ ನೋಡು. ಅಲ್ಲೇ ಮನ್ಯಾಗ ಆಡ್ರಿ. ಮಮ್ಮಿನೂ ಇಲ್ಲ, ನಾನು ಇಲ್ಲ, ಮತ್ತು ತಾತನೂ ಇಲ್ಲ, ಮತ್ತು ಹೊರಗೆ ಹೋಗ್ಬೇಡ. ಏನು ಹೇಳ್ತೀನಿ?
ಬಾಗ್ಲ ಹಾಕೊಂಡವ್ರನ್ನ.
ಕದ ಹಾಕೋರಿ, ಕದ ಹಚ್ಕೊಂಡು ಮುಚ್ಕೊಂಡು ಅಲ್ಲೇ ಒಳಗೆ ಆಡ್ರಿ.
ಬಿಸ್ಲಾಗ ಹೋಗ್ಬೇಡಮ್ಮ.
ಬಿಸಿಲು ಭಾಳ ಐತೆ ಅಪ್ಪ.
ಹೊಳ ನೀರು ಕುಡಿಯಮ್ಮ.
ಹಲೋ, ನೀರು ಕುಡಿ ಅಪ್ಪ.
ಹೊಳ ಮುಳ ನೀರು ಕುಡಿಯಮ್ಮ.
ನೀರು ಕುಡಿ ಅಪ್ಪ. ಕುಡಿ, ಮತ್ತೆ ಕುಡಿ.
ತೊಂಬಲ್ಲ ಅವ್ರಿಗೆ ಹೇಳ್ತೀನಿ. ಹಲೋ ಅರ್ವಿನ್, ಹೊಳ ಮುಳ ನೀರು ಕುಡಿ ನೀನು. ಅಜ್ಜಿ ಧ್ವನಿ ಯಾಕೆ ಚೇಂಜ್ ಆಗೈತಿ? ಅಜ್ಜಿಗೆ ಆರಾಮಿಲ್ಲ, ಅದಕ್ಕೆ ಇಲ್ಲಿ ಡಾಕ್ಟರ್ ಕಡೆ ತೋರ್ಸಕ್ ಬಂದೀವಿ, ಅದಕ್ಕೆ ಚೇಂಜ್ ಆಗೈತಿ. ನೀನು ಹೊಳ ಮುಳ ನೀರು ಕುಡಿ, ಬಿಸ್ಲಾಗ ಹೋಗ್ಬೇಡ ಏನ? ಕಿಡಿಗೇಡ್ತನ ಮಾಡ್ಬೇಡ. ಹ್ಞೂ, ಹಲೋ ಹೇಳು. ಅವಾಗ ಅರವಿನ ಹೊಳ ಮೊಳ ನೀರು ಕುಡಿಸು, ಅವ್ನು ಹೊರಗೆ ಬಿಡ್ಬೇಡ. ನೆನಪು ಮಾಡಿ ನೆನಪು ಮಾಡಿ ಇಬ್ರಿಗೂ ಹೇಳ, ನೀರು ಕುಡ್ರಿ ನೀರು ಕುಡ್ರಿ ಅಂತ ಹೇಳಿ. ಚಿನ್ನಿ ತಕ ಅವ್ರನ್ನ ಅಷ್ಟ ಬಿಡ್ಬೇಡ. ಅವರು ಏನು ಮಾಡಕ್ರ? ಚಿನ್ನಿ ಮಕ್ಕೊಂದ. ಹ್ಞೂ, ಶಾಂತ ಆಯ್ತಾ? ಹುಷಾರು ನೋಡ್ರಿ. ಹ್ಞೂ, ಗುಳೇದಗುಡ್ಡ ಹಾಸ್ಪಿಟ್ಲಿಗೆ ಬರುತ್ತೆ ಟೈಮ್ ಒಂದು 11, 11:30 ಆಗಿತ್ತು ನೋಡಿರಿ. ಸೊ ಡಾಕ್ಟರ್ನು ಬಂದಿದ್ರು, ಪೇಷಂಟ್ಗಳನ್ನೆಲ್ಲ ಚೆಕ್ ಮಾಡಕ್ಕಂತಿದ್ರು. ಸೊ ಹೋದೆ, ಹೋದ್ಗಟ್ಟೆನ ಅವ್ವ ಅಳಕ ಚಲೋ ಮಾಡಿದ್ಲು, ತ್ರಾಸ ಹಾಕಂದೈತಿ, ಇವೆಲ್ಲ ಚಿಪ್ಪೆಲ್ಲ ಸೇದಾಕಂತವು ಅಂತಂದು ಅಳಕತ್ಲು. ಸೊ ನನಗಂತೂ ನೋಡೋಕ್ಕಾಗಲಿಲ್ಲ, ಇದು ಫಸ್ಟ್ ಟೈಮ್ ಅವ್ವನ್ನ ಸೊ ಈ ಪರಿಸ್ಥಿತಿ ಒಳಗೆ ನಾನು ನೋಡಕ್ಕಂತಿರೋದು. ಸೊ ಇಲ್ಲಿ ಅವ್ವ ಹೆಂಗಂತಂದ್ರೆ ಫುಲ್ ಆ್ಯಕ್ಟಿವ್ ಆಗಿ ಕೆಲಸ ಮಾಡ್ಕೊತ ಇರೋದನ್ನು ನಾನು ನೋಡಿರೋದು. ಸೊ ಇದು ಫಸ್ಟ್ ಟೈಮ್ ಹಿಂಗೆ. ನನಗಂತೂ ಕಣ್ಣ ನೀರಣ ಬಂದು, ಮತ್ತು ನಾ ಅಳೋದು ನೋಡಿದ್ರೆ ಮತ್ತು ಅವನು ಜಾಸ್ತಿ ಅಳ್ತಾಳ, ಮತ್ತು ತ್ರಾಸಾಗತ್ತೆ ಅಂತಂದು ನಾನು ಅಳು ಕಂಟ್ರೋಲ್ ಮಾಡಿಕೊಂಡೆ. ಹಿಂಗೆ ಆಪ್ರೇಷನ್ ಮಾಡಿಸ್ಬೇಕು ಅಂಥೇಳಿ ಗೊತ್ತಾದಂಗಿಂದ 3-4 ಡೇಸಿಂದ ಕಂಟಿನ್ಯೂ ಆಗಿ ಅತ್ತೀನಂತಂದು ಇರಬೋದು. ಒಂದು ರೀತಿ ಮನ್ಸಿಗೆ ಸಮಾಧಾನ ಆಗವಲ್ದು. ಸೊ ಕುಂತ್ರು ನಿಂತ್ರು ಏನೋ ಒಂದು ರೀತಿ ಟೆನ್ಷನ್ನು, ಒಂಥರ ಬೇಜಾರು, ಒಂಥರ ಭಯ ಅಂತಾರಲ್ಲ, ಸೊ ಹಂಗೆ ತಾಯಿಗಳಿಗೆ ಈ ರೀತಿ ಆದಾಗ ಸೊ ಕಷ್ಟ ಅನ್ನಿಸ್ತೈತಿ. ಏನೇನೋ ಆಲೋಚನೆಗಳು ಇದ್ದಿದ್ದು ಇಲ್ಲದ್ದು ಆಲೋಚನೆಗಳು ಬರಾಕಂತಿತ್ತು. ಯಾವಾಗ ಅವ್ವನ ನೋಡ್ತೀನೋ ಅಂತ ಅನ್ಸ್ಬಿಡ್ತಿತ್ತು ನೋಡ್ರಿ. ಅವ್ವನ ನೋಡಿಂದ ಸ್ವಲ್ಪ ಮನ್ಸಿಗೆ ಸಮಾಧಾನ ಆಯ್ತು. ಆ್ಯಂಡ್ ನೋಡ್ತಿರ್ಬೋದು, ಊರಾಗಿದ್ದ ಊರೇ ಅಮ್ಮ ಮತ್ತು ಅವ್ರ ವೈಫ್ನು ಬಂದಾರ ಮಾತಾಡ್ಸಕ್ಕೆ ಅವ್ವನ್ನ. ಸೊ ಈಗ ಡಾಕ್ಟರ್ ಬಂದು ಚೆಕಪ್ ಮಾಡಿ ಹೋದರು, ಇಂಜೆಕ್ಷನ್ ಅದು ಕೊಟ್ಟು. ಆರಾಮದಿಯಪ್ಪ ನೀನು? ಏನಿಲ್ಲ, ಕುಂತಿದ್ದೆ. ಆರಾಮದ. ಕಾಲನ ತೊಡಿಯೋದು ಚಪ್ಪದು ಸೇರ್ತಾವಂತ. ಬಂದಾಗ ಬಂದಾಗ ಹೇಳಿಲ್ಲ ಡಾಕ್ಟ್ರು ಮತ್ತು ನರ್ಸ್ ಇಂಜೆಕ್ಷನ್ ಮಾಡಿ ಹೋಗ್ಯಾರ ಸೆಲೈನ್ ಬಾಟ್ಲಿ ಒಳಗೆ. ಸ್ವಲ್ಪ ಆರಾಮಾಗೈತಿ ಅಂತ ಅಂತಾಳ. ಅದು ಮತ್ತು ಇಂಜೆಕ್ಷನ್ ಕವರ್ ಹೋಗಿದ ಮುಂದೆ ಮತ್ತು ಪೇನ್ ಆಕ್ಕವು. ಡಾಕ್ಟ್ರ್ ಎಲ್ಲಿ ನಾಳೆಗೆ ಬರೋದಿಲ್ಲ, ನಾಳೆಗೆ ಸಂಡೇ ಅಲ್ಲ, ನಾನು ನಾಡ್ದನ ಇನ್ನು. ತಮ್ಮನ ಜೋಡಿ ಕಾಲ್ನೇ ಮಾತಾಡಕ್ಕಂತಿದ್ದೆ, ಎರಡನೇ ತಮ್ಮನ ಜೊತೆ. ಅವ್ವ ಹೆಂಗದಳ ಏನು, ಆರಾಮದಳ ಏನು ಅಂತಂದು ವಿಚಾರಿಸ್ಕೊಳಕಂತಿದ್ದೆ. ಅವ್ನ ಜೊತೆ ಕಾಲ್ನೇ ಮಾತಾಡಿ ಈಗ ನೋಡ್ರಿ ನಾನು ಮಜ್ಜಿಗೆ ಕುಡಿಯಾಕಂತೀನಿ. ಬೆಳಗಾವಿದ್ದ ಬರ್ಬೇಕಾದ್ರನ ಹಸ್ಬೆಂಡು ಮಕ್ಕಳಿಗೆ ನನಗಂತಂದು ಮಜ್ಜಿಗೆ ಮಾಡಿ ಕೊಟ್ಟು ಕಳಿಸಿದ್ರು. ಈಗ ಮೊದ್ಲು ಬ್ಯಾಸ್ಗೆ ಐತಲ್ಲ, ಬಾಡಿ ಡಿಹೈಡ್ರೇಟ್ ಆಗಬಾರ್ದು ಅಂತೇಳಿ ಸೊ ಎಕ್ಸ್ಟ್ರಾ ಕೇರ್ ತೊಗೊಂಡು ಮಜ್ಜಿಗೆ ಎಲ್ಲ ಮಾಡಿ ಕೊಟ್ಟು ಕಳಿಸಿದ್ರು. ಬಸ್ನೇ ಬರೋ ಮುಂದೆ ಒಂದು ಸ್ವಲ್ಪ ಕುಡ್ಕೊಂಡು ಬಂದಿದ್ವಿ, ಇನ್ನೂ ಸ್ವಲ್ಪ ಉಳಿದಿದ್ವು. ಸೊ ಅವನು ಕುಡಿಯಾಕಂತಿದ್ದೆ ನೋಡಿರಿ. ಹೂನು ಬಂದ ಕೂಡಲೇ ಎಳನೀರು ಅದು ಕೊಟ್ಟೆ, ಒಂದು ಎರಡು ಎರಡು ಗುಟ್ಟು ಕೊಟ್ಟೀನಿ, ಜಾಸ್ತಿ ಮತ್ತು ಕೊಡಬಾರ್ದು ಅಂತೇಳಿ. ಅದು ಡಾಕ್ಟರ್ನ ಕೇಳಿದೆ, ಕೊಡಲೆ ಏನು ಮಾಡಲಿ ಅಂತಂದು. ಹಾಂ, ಎಳ್ನೀರು ಕೊಡ್ರಿ ಅಂತಂದರು. ಸೊ ಇವತ್ತು ಒಂದು ಸ್ವಲ್ಪ ನೀರು, ಎಳ್ನೀರು, ಸ್ವಲ್ಪ ತೆಳ್ಳಂದು ಗಂಜಿ ಅದು ಕುಡಿಯಾಕೆ ಹೇಳ್ಯಾರ ನೋಡ್ರಿ. ಸೊ ಮೊದಲು ಒಂದು ಎರಡು ಗುಟ್ಟು ನೀರು ಕೊಟ್ಟು ಒಂದೊಂದು ಎರಡು ಗುಟ್ಟು ಎಳ್ನೀರು ಕೊಟ್ಟೀನಿ. ಒಮ್ಮಿದ್ದೊಮ್ಮಿಗೆ ಎಳ್ನೀರಾಗಲಿ ನೀರಾಗಲಿ ಕುಡಿಬಾರ್ದು, ಸ್ವಲ್ಪ ಸ್ವಲ್ಪನ ಎರಡೆರಡು ಗುಟ್ಟುಗೂ ಕುಡಿಬೇಕು. ಅಂದ್ರೆ ನಾರ್ಮಲ್ ಡೇಸ್ ಇದ್ದಾಗ ನಾವು ಹೆಂಗೆ ಕುಡಿತೀವಿ, ಸೊ ಅಷ್ಟು ಕುಡಿಬಾರ್ದು. ಸ್ವಲ್ಪ ಸ್ವಲ್ಪನ ನೀರು, ಎಳ್ನೀರು ಈ ರೀತಿ ಕುಡಿಬೇಕು. ಗಂಜಿ ಕೊಡಕ್ಕೆ ಹೇಳ್ಯಾರ ತೆಳ್ಳಂದು. ಸೊ ಈಗ ಗಂಜಿ ಅದು ತೊಗೊಂಬಂದು ಕೊಟ್ವಿ ಮಧ್ಯಾಹ್ನ ಮ್ಯಾಗ. ಅಂದ್ರೆ ಆಪ್ರೇಷನ್ ಮಾಡಿದ ಮ್ಯಾಗ ಒಟ್ಟು 2 ಡೇಸ್ ಏನು ಕೊಟ್ಟಿರಂಗಿಲ್ಲ ನೋಡ್ರಿ, ಒಂದು ಹನಿ ನೀರು ಸಮೇತ ಕೊಡುವಂಗಿಲ್ಲ. ಸೊ ಡ್ರಿಪ್ಸ್ ಮ್ಯಾಗನ 2 ಡೇಸ್ ಇರ್ತಾರೆ. ಸೊ ಮೂರನೇ ದಿನಕ್ಕೆ ನೀರು ಕುಡೀರಿ ಅಂತಂದು ಹೇಳ್ತಾರೆ. ಸೊ ಹಾಗಾಗಿ ಒಮ್ಮೆದೊಮ್ಮೆಗೆ ನೀರು ಕುಡಿದ್ರೆ ಅದು ಬಾಡಿಗೆ ಎಫೆಕ್ಟ್ ಆಗತ್ತೆ.
ಇಲ್ಲ, ಹಚ್ಬೇಕನ್ಯಾ? ಇನ್ನೇ ನಿಮ್ಮ ಅಕ್ಕನ ಕೇಳಿ ಹೋಗುದು ಸತ್ಯಕ್ಕೆ ಬರ್ತೀನಿ. ಈಗ ಯಾಕೆ ಹತ್ತಿ ಹೊಳೆ ಮಳೆ ಅಂತ ಅಂದ. ಅದಕ್ಕೆ ಸುಮ್ಮ ಬಿಟ್ಟು ಈಗ ಕೇಳಿ ಬಂದು ನಿನ್ ಕುಂತೆ ನೀ ಹೇಳ್ತಿ ನೋಡು.
ಮಗ ಅಂದೆ ನನಗ ಹಚ್ಚಿಲ್ಲ ಮತ್ತ ಫೋನ್ ನಂಬರ್ ನಿಂದ ಮೊದ್ಲಿನ ಫೋನ್ ಆಗಿತ್ತ ಕಟ್ಟೈತಿ.
ಹಾ ಹಾ.
ನಂಬರ್ ಇಟ್ಕೊಂಡ್ ಬಾಯ್ ಇದು ಯಾಕ ಆಪರೇಷನ್ ಯಾಕ ಸಂಬಂಧ ಆಯ್ತು?
ಅದು ಮಕ್ಕಳು ತೀರೋದು ಇದು ಇತ್ತ ಸ್ವಲ್ಪ, ಅದಕ್ಕೆ ಅದು.
ಗಾಡಿ ಕೊಟ್ಟು ಕಳಿಸ್ತೀನಿ ಈಗ.
ಈಗ ಯಾಕೆ ಹೋಗಲ್ಲ, ನಾಳೆ ಮುಂಜಾನೆ.
ಮುಂಜಾನೆ ಬರ್ತಿ?
ಹಾ, ಮುಂಜಾನೆ ನೋಡ.
ಇದು
ಈಗ ನಾ ಬರ್ತೀನಿ ತಗೋ, ಈಗ ಊಟ ಕೊಡಂದೆ ಡಾಕ್ಟರ.
ಊಟ ಈಗ ತಂದು ಅನ್ನ ಗಂಜಿ ಇತ್ತು, ಗಂಜಿ ಕೊಟ್ಟನ ತಂದು.
ಗಂಜಿ ಕೊಟ್ಟಿ?
ಹಾಂ, ಊಟ ಮಾಡಿ ಎಲ್ಲ ಐತಿ ಈಗ. ಈಗೇನು ಬರಕ್ ಹೋಗ್ಬೇಡ.
ಈಗ ಬೇಡ, ಮುಂಜಾನೆ ಬರ್ಲಾ?
ಹಾಂ, ಮುಂಜಾನೆ ಬರ್ಲಿ.
ಈಗ ಆರಾಮರ ಅದಾಳ?
ಹಾಂ, ಆರಾಮದ, ಆರಾಮದ.
ನಮ್ಮ ಹರತೊಳಕ್ಕೆ ಅವ್ವ ಕಾಲ್ ಮಾಡಿದ್ಲು. ಸೊ ಆಕಿಗೆ ಗೊತ್ತನ ಇಲ್ಲ ನಾವು ಇಲ್ಲಿ ಗುಳೇದಗುಡ್ಡದಾಗ ಅದೀವಿ, ಅವಾಗ ಆಪ್ರೇಷನ್ ಆಗೈತಿ ಅಂತಂದು. ಸೊ ಹೇಳಿಲ್ಲ ನಾವು, ಸುಮ್ಮನೆ ಆಕಿ ಯಾಕೆ ತೊಂದರೆ ಕೊಡೋದು ಅಂತೇಳಿ. ಮತ್ತೆ ಹೇಳಿದ್ರೆ ಎರಡು ಹೊತ್ತು ಅಡುಗೆ ಅದು ಮಾಡ್ಕೊಂಬಂದು ಕೊಡೋದು ಅದು ಮಾಡ್ತಾಳೆ. ಸೊ ನಮ್ಮಿಂದ ಅವ್ರಿಗೆ ತೊಂದರೆ ಆಗಬಾರ್ದು ಅಂತಂದು ಹೇಳಿರಲಿಲ್ಲ. ಸೊ ತಮ್ಮ ಕಾಲ್ ಮಾಡಿ ಹೇಳ್ಯಾನ, ನಮ್ಮ ದೊಡ್ಡ ತಮ್ಮ, ಹಿಂಗೆ ಗುಳೇದಗುಡ್ಡದಾಗ ಅವಾಗ ಆಪ್ರೇಷನ್ ಆಗೈತಿ ಅಂತೇಳಿ ಹೇಳಿಲ್ಲಲ್ಲ ಅಂತಂದು ಅಪ್ಪನ ಜೊತೆ ಬಾಯ್ ಮಾಡಾಕಂತಿದ್ಲು. ನೆಕ್ಸ್ಟ್ ಊಟದ ಟೈಮ್ ಆಯಿತು, ಊಟನೂ ಮಾಡಿದ್ವಿ ನೋಡ್ರಿ. ಎಲ್ಲರೂ ಹಾಸ್ಪಿಟಲ್ದಾಗೆಲ್ಲ ಇರ್ತಾರಲ್ಲ, ಸೊ ಅವರು ಎಲ್ಲರೂ ನಾವು ಮಾತಾಡ್ಕೊಂತ ಊಟ ಮಾಡಿದ್ವಿ. ಸೊ ಈಗ ನೋಡ್ರಿ ಊಟ ಆಯ್ತು. ನಮ್ಮ ಅಮ್ಮ ಇಲ್ಲೇ ಮಾತು ಹೇಳ್ಕೊಂತ ಕುಂತಾಳ. ಇಲ್ಲೇ ಕುಂದಿರ್ತೀನಿ ಅಮ್ಮ?
ಇಲ್ಲೇ ಕುಂತವ.
ಹಾಂ, ಎಷ್ಟೊತ್ತನ ಕುಂದಿರ್ತಿ ಇಲ್ಲೇ ಮಾತಾಡ್ಕೊಂತ? ಬಾ ಮುಕ್ಕೋ ಬಾ, ಟೈಮ್ 10 ಗಂಟೆ ಆಗೈತಿ.
ನಡಿಯವ್ವ.
ಹ್ಞೂ. ಈಟ್ ನಡೆನಂಗೆ ಕೇಳ್ತೈತಲ್ಲ. ತಂಗಿ ಹಡ್ದಾಗ ಇದ ವಾರ್ಡ್ನ್ಯಾಗ ಹಾಕಿದ್ರು ಅನ್ಸತ್ತೆ. ಹೌದು, ಇಲ್ಲೇ ಅಲ್ಲ ಹಾಕಿದ್ದ.
ನಾನು
ಐತಲ್ಲ. ನಮ್ಮಮ್ಮನ ಬೆನ್ನಂತೂ ಪೂರಾ ಬಾಗೈತಿ ನೋಡ್ರಿ, ಫುಲ್ಲು ಬಕ್ಕೊಂಡು ಬರ್ತಾಳ. ಸೊ ಯಾರಾರ್ದು ಹೆಲ್ಪ್ ತೊಗೊಂಡು ಅಲ್ಲೊಂದು ಸ್ವಲ್ಪ ಇಲ್ಲೊಂದು ಸ್ವಲ್ಪ ಕುಂತು ಬರಾಕಂತಿದ್ಲು. ಆ್ಯಂಡ್ ಅಪ್ಪ ನೋಡ್ರಿ ಹೊರಗೆ ಮಲ್ಕೊಂಡಾರ ಅಲ್ಲೇ ಚೇರ್ ಮ್ಯಾಗನ. ಸೊ ಎಲ್ಲರದು ಊಟ ಆಗೈತಿ ಈಗ. ಸೊ ನೋಡ್ತಾ ಇರ್ಬೋದು, ಒಬ್ಬೊಬ್ರೊಬ್ರು ಊಟ ಮಾಡಕ್ಕಂತಾರ. ಆ್ಯಂಡ್ ನಾವು ಬರುತ್ತಲೇ ನೋಡ್ರಿ ಅವನು ಮಲ್ಕೊಂಡಿದ್ಲು. ಎಲ್ಲಿ ಮಕ್ಕೊಂತಿ ಅಮ್ಮ?
ಇಲ್ಲೇ ಹಾಸಿಗೆ ಹಾಸು.
ಇತ್ತ ಇತ್ತ ಮುಕ್ಕೋಣ, ಇಲ್ಲಿ ಮುಕ್ಕೋತಿಯ?
ನೀನು ಮಗ.
ನೀ ಎಲ್ಲಿ ಮುಕ್ಕೋತಿ?
ಇಲ್ಲೇ ಮಕ್ಕೊಂಡು ಇಬ್ರು.
ಅಲ್ಲೇ ಕಾಟದ ಮಗ್ಳನ ಅಮ್ಮಗ ಮತ್ತು ನನಗೆ ಇಬ್ರಿಗೂ ಹಾಸ್ಕೊಂಡಿವಿ. ಸೊ ಅಮ್ಮ ಮಲ್ಕೊಂಡಾಳ, ಅವನು ಮಲ್ಕೊಂಡ ನೋಡ್ರಿ. ಇವಾಗ ಒಂದು ರೀತಿ ಅವಾಗ ಸ್ವಲ್ಪ ಸಮಾಧಾನ ಆಗೈತಿ. ಅಂದ್ರೆ ಬೆನ್ನು ಎಲ್ಲ ಬೆನ್ನು ಉರಿತೈತಿ ಅನ್ನಕಂತಿದ್ಲು. ಡಾಕ್ಟರ್ ಒಂದು 11 ಗಂಟೆ ಮ್ಯಾಗ ಚೆಕಿಂಗ್ ಬಂದಿರ್ತಾರೆ. ಸೊ ಅವಾಗ ಹೇಳಿದ್ಲವ ಹಿಂಗೆ ಬೆನ್ನು ಉರಿಯಕಂತೈತಿ, ಹಿಂಗೆಲ್ಲ ಕಾಲದು ಸೇದಾಕಂತಾವ ಅಂತಂದು. ಸೊ ಅವಾಗ ಒಂದು ಪೇನ್ ಕಿಲ್ಲರ್ ಇಂಜೆಕ್ಷನ್ ಮಾಡಿದ್ರು ಅದು ಡ್ರಿಪ್ಸ್ ಒಳಗನ. ಸೊ ಅವಾಗ ಒಂದು ಸ್ವಲ್ಪ ಸಮಾಧಾನ ಆತು ಅಂತಂದು ಹೇಳಾಕಂತಿದ್ಲು. ಈಗ ನೋಡ್ರಿ ನಮ್ಮ ಅಮ್ಮಂದು ಏನು ಕಾಮಿಡಿ ಆಗತೈತಿ ಅಂದ್ರೆ, ಮಲ್ಕೊಂಡ ಮಲ್ಕೊಂಡಕ್ಕೆ ಅಲ್ಲಿ ಮಲ್ಕೊಂಡು ಹಾಯ್ ಹಾಯ್ ಮಾಡಕತ್ತ ಹಿಂಗೆ ಕೈ. ನಂಗಂಕರ್ ನಗು ಅಂದ್ರೆ ನಗು ಬರಕಂತೈತಿ. ಮಲ್ಕೊಂಡಾಳ, ಮಲ್ಕೊಂಡಾಕಿ ಎದ್ದು ಕುಂತು ವಿಡಿಯೋ ಒಳಗೆ ತನ್ನ ಮಕ ನೋಡ್ಕೊಳಕತ್ತಾಳ, ಕುಂಕುಮ ಚಂದ ಹತ್ತೈತೋ ಇಲ್ಲ ಅಂತಂದು. ಸೊ ಅವನು ಈಗ ಮಲ್ಕೊಳಕಂತಾಳ. ಸೊ ನೋಡ್ತಾ ಇರ್ಬೋದು, ಹೆಚ್ಚು ನಿದ್ದೆ ಬರಂಗಿಲ್ಲ, ಯಾಕಂದ್ರೆ ಬಾಡಿ ಎಲ್ಲ ಪೇನ್ ಇರ್ತಲ್ಲ, ಸೊ ಆ ಪೇನ್ ನಿದ್ದೆ ಬರಂಗಿಲ್ಲ. ಸೊ ನಾನು ಮಲ್ಕೊಳಂಗಿಲ್ಲ, ಅವಾಗ ಡ್ರಿಪ್ಸ್ ಹಾಕ್ಯಾರ ಸಲೈನ್ ಬಾಟಲು. ಸೊ ಅದು ಖಾಲಿ ಆಯ್ತಂದ್ರೆ ಮತ್ತೆ ಪ್ರಾಬ್ಲಮ್ ಆಗತ್ತೆ. ಎಚ್ಚರಿದ್ದನ ಹೊಳ್ಳ ನೋಡ್ಕೊತ ಇರಬೇಕು.
ಈಗ ಒಂದು ಹೊಸದು ಬಂದು ಹಾಕ್ಯಾರ. ಸೊ ಅಪ್ಪ ಹೇಳಿ ಮಲ್ಕೊಂಡಾರ, ಸಲೈನ್ ಬಿಡೋದು ನೋಡ್ಕೊತ ಇರೋದು ಅಂತಂದು ಅಪ್ಪ ಹೊರಗೆ ಮಲ್ಕೊಂಡಾರ. ಸೊ ಓಕೆ ಫ್ರೆಂಡ್ಸ್, ಇವತ್ತಿನ ಈ ವ್ಲಾಗ್ ಈ ರೀತಿಯಾಗಿತ್ತು ನೋಡ್ರಿ. I hope ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡ್ರಿ. ಮತ್ತು ನಾನು ನೆಕ್ಸ್ಟ್ ವ್ಲಾಗ್ನಾಗ ಸಿಗ್ತೀನಿ. ಎಲ್ಲರಿಗೂ ಟಾಟಾ, ಬಾಯ್ ಬಾಯ್.